ಸಿದ್ದರಾಮಯ್ಯನವರೇ, ರಾಜೀನಾಮೆ ಕೊಡಲೇಬೇಕು ನೀವು. ತನಿಖೆ ವರದಿ ನೀವು ನಿರ್ದೋಷಿ ಅಂತ ಬಂದ್ರೆ ನಾವೇನ್ ಕುರ್ಚಿ ಮೇಲೆ ಟವಲ್ ಹಾಕಿಲ್ಲ. ನಾವ್ ಹಾಕಿದೀವ ಟವಲ್ಲು? ನಾವ್ಯಾರು ಟವಲ್ ಹಾಕಿಲ್ಲ. ನಾವ್ಯಾರು ಡಿನ್ನರ್ ಮೀಟಿಂಗ್ ಮಾಡಿಲ್ಲ. ಡಿನ್ನರ್ ಮೀಟಿಂಗ್ ಮಾಡಿದ್ವಾ ಮುಂದಿನ ಮುಖ್ಯಮಂತ್ರಿ ಯಾರಾಗಬೇಕು ಅಂತ ಹೇಳಿ? ಬ್ರೇಕ್ಫಾಸ್ಟ್ ಮೀಟಿಂಗ್ ಮಾಡಿದೀವಾ? ನಾವ್ಯಾರು ಬ್ರೇಕ್ಫಾಸ್ಟ್ ಡಿನ್ನರ್ ಮೀಟಿಂಗ್ ಮಾಡಿಲ್ಲ. ನಿಮಗೆ ನೀವು ಹೇಳಿದ ಮಾತಿನ ಮೇಲೆ ನಂಬಿಕೆ ಇದ್ರೆ ರಾಜೀನಾಮೆ ಕೊಡಿ. ರಾಜೀನಾಮೆ ಕೊಟ್ಟು ಮರ್ಯಾದೆ ಉಳಿಸ್ಕೊಳ್ಳಿ. ಅಕಸ್ಮಾತ್ ರಾಜೀನಾಮೆ ನೀವು ಕೊಡದಲ್ಲೇ ಬಂಡಿ ಹಿಡಿದ್ರೆ ನೀವು ಪ್ರಾಮಾಣಿಕರಲ್ಲ ಅನ್ನೋ ಮೆಸೇಜ್ ಹೋಗುತ್ತೆ. ನಿಮ್ ಪಾರ್ಟಿ ನಿಮ್ ರಾಜೀನಾಮೆ ಕೇಳದೆ ಇದ್ರೆ ನಿಮ್ ಪಾರ್ಟಿಯು ಭ್ರಷ್ಟಾಚಾರಕ್ಕೆ ಬೆಂಬಲ ಕೊಟ್ಟಿದೆ ಅನ್ನೋ ಸಂದೇಶ ಹೋಗುತ್ತೆ. ರಾಹುಲ್ ಗಾಂಧಿ ಅವರು ಉತ್ತರ ಕೊಡಬೇಕಾಗುತ್ತೆ, ಖರ್ಗೆ ಸಾಹೇಬರು ಉತ್ತರ ಹೇಳಬೇಕಾಗುತ್ತೆ. ಇಲ್ಲಿ ಮಾತ್ರ ಅಲ್ಲ, ದೇಶದ ಉದ್ದಗಲಕ್ಕೂ ಮಾಧ್ಯಮದವರ ಪ್ರಶ್ನೆಗೆ ಉತ್ತರ ಹೇಳಬೇಕಾಗುತ್ತೆ ಅವರು, ಖರ್ಗೆ ಸಾಹೇಬರು. ಸುರ್ಜೇವಾಲರು ಉತ್ತರ ಕೊಡಬೇಕಾಗುತ್ತೆ. ಏನ್ ಹೇಳ್ತೀರಿ ಸುರ್ಜೇವಾಲ್ರೆ? ನಾಳೆ ರಾಜೀನಾಮೆ ತಗೊಂಡು ನಿಮ್ ತಾಕತ್ ತೋರಿಸ್ತೀರೋ ಅಥವಾ ನಾನ್ ಬರೀ ಕಲೆಕ್ಷನ್ ಏಜೆಂಟ್ ಮಾತ್ರ ಅಂತ ಹೇಳಿ ಸಾಬೀತುಪಡಿಸ್ಕೊಂತೀರೋ? ನೀವು ಬರೀ ಕಲೆಕ್ಷನ್ ಏಜೆಂಟ್ ಅಲ್ಲ ಅನ್ನೋದಾದ್ರೆ ರಾಜೀನಾಮೆ ತಗೊಂಡು ನಿಮ್ ಸಾಮರ್ಥ್ಯ ತೋರಿಸಿ.